ಕಾನೂನು ಸುವ್ಯವಸ್ಥೆ ಹದಗೆ ಇದೆ ಅನ್ನೋ ಆರೋಪ ಮಾಡ್ತಿದ್ವಿ ಇವಾಗ ಕಳೆದ ನಾಲ್ಕು ತಿಂಗಳಲ್ಲಿ ನಾನ್ನೂರ ಮೂವತ್ತು ಕೊಲೆಗಳು ಆಗಿದ್ದಾವೆ ಸಾಲು ಸಾಲು ಕಲೆಗಳು ಮೊನ್ನೆ ಅಷ್ಟೇ ಅಂಜಲಿ ನಿಂಬಾಳ್ಕರ್ ಅಂಜಲಿ ಅವರು ರಾಜ್ಯದಲ್ಲಿ ಒಂದು ಕ್ರೈಮ್ ರಾಜ್ಯ ಆಗಬಿಟ್ಟು ರಾಜ್ಯ ಗೃಹ ಇಲಾಖೆನ ಕೇಳೋರು ಹೇಳೋರು ಯಾರು ಇಲ್ಲ ಯಾಕೆಂದ್ರೆ ಗೃಹ ಇಲಾಖೆ ಪರಮೇಶ್ವರ್ ಕೈಯಲ್ಲಿ ಇಲ್ಲೇ ಇಲ್ಲ ಯಾರು ಹ್ಯಾಂಡಲ್ ಮಾಡ್ತಾ ಇದಾರೆ ಗೃಹ ಸಚಿವರ ಅಣತಿಯಂತೆ ಏನೂ ನಡೀತಾ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ ಏನೂ ನಡೀತಾ ಇಲ್ಲ ಕ್ರೈಮ್ ರಾಜ್ಯ ಆಗಿದೆ ಕೊಲೆ ಸುಲಿಗೆ ಅತ್ಯಾಚಾರ ನಿರಂತರ ಒಂದೇ ತಿಂಗಳಲ್ಲಿ ನೇಹ ಕೊಲೆ ಆದ ಒಂದೇ ಒಂದು ತಿಂಗಳು ಇನ್ನೂ ಆರೇ ಇಲ್ಲ ಅದರ ಇದು ಮಣ್ಣು ಆ ಮೂಿರೋದು ಇನ್ನೂ ಹಾರೇ ಇಲ್ಲ ಮಣ್ಣಾರಿ ಇಲ್ಲ ಅಂಥದ್ರಲ್ಲೇ ಇನ್ನೊಂದು ಕೊಲೆ ಅಂಜಲಿ ಕೊಲೆ ಆಗಿದೆ ಅಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ಥರ ರೌಡಿಗಳಿಗೆ ಕೊಲೆ ಮಾಡಿಗೆ ಹಬ್ಬ ಕಾಂಗ್ರೆಸ್ ಬಂತು ಅಂದ್ರೆ ಕೊಲೆಗಡುಗರಿಗೆ ಹಬ್ಬ ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ ಈ ಹಬ್ಬಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ ಇವತ್ತು ಹೇಳಿದ್ದಾರೆ ಯಾರು ಅಂಜಲಿ ಅವರ ಏನೇ ಹೆಣ್ಮಗಳ ಕೊಲೆ ಆಗಿದೆ ಅವರ ತ ಮನೆಯವರು ಹೇಳಿದ್ದಾರೆ ಅವ್ರ ತಾಯಿ ಅವರ ತಂಗಿ ಅಕ್ಕ ಯಾರೋ ಹೇಳಿದ್ದಾರೆ ನೇನು ಹಾಕಬೇಕು ಗಲ್ಲಿಗೇರಿಸ್ಬೇಕು ಅಂತ ಇಲ್ಲಿ ಗಲ್ಲಿಗೇರಿಸ್ಬೇಕಾರದು ಅವನ್ನಲ್ಲ ಈ ರಾಜ್ಯ ಸರ್ಕಾರವನ್ನೇ ಗಲ್ಲಿಗೇರಿಸ್ಬೇಕು ಇವತ್ತು ರಾಜ್ಯ ಸರ್ಕಾರ ಅಪರಾಧಿ ಸ್ಥಾನದಲ್ಲಿರೋದು ರಾಜ್ಯ ಸರ್ಕಾರವನ್ನೇ ಇವತ್ತು ಗಲ್ಲಿಗೇರಿಸ್ಬೇಕು ಇದಕ್ಕೆಲ್ಲ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಭಯೋತ್ಪಾದಕರಿರ್ಬೋದು ಕೊಲೆ ಘಡಕರಿ ಇರ್ಬೋದು ಸುಲಿಗೆಕೋರರಿಗೆ ಬಂದಂಥ ಒಂದು ವರ್ಷದಲ್ಲಿ ಮಳೆ ಬರೆದಿದ್ರೂ ಅದಕ್ಕಿಂತ ಜಾಸ್ತಿ ಮಳೆಗಿಂತ ಜಾಸ್ತಿ ಕೊಲೆಗಡಕರ ಕಾಟನೇ ಜಾಸ್ತಿ ಆಗ್ಬಿಟ್ಟಿದೆ ಮಳೆ ಬಂದರೆ ಏನೇನು ಅನಾಹುತ ಆಗ್ಬೋದು ಇತ್ತು ಅದಕ್ಕಿಂತ ಜಾಸ್ತಿ ಅನಾಹುತಗಳು ಇವತ್ತು ಕೊಲೆ ಈ ರಾಜ್ಯದಲ್ಲಿ ಆಗ್ತಾಯಿದೆ ಅದರಿಂದ ಬ ಸಿದ್ದರಾಮಯ್ಯನವ್ರು ಬಂದರೆ ಬರಗಾಲ ಮಳೆನೂ ಬರಲ್ಲ ಅದು ಬೇರೆ ಪ್ರಶ್ನೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದರೆ ಕೊಲೆಗಳ ಮಳೆ ಸುರಿದಂಗೆ ಮಳೆ ಹಂಗೆ ಸುರಿತದೋ ಹಂಗೆ ಕೊಲೆಗಡಕರ ರಾಜ್ಯ ಆಗ್ಬಿಟ್ಟಿದೆ ಕ್ರೈಮ್ ರಾಜ್ಯ ಆಗಿದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ ಸಾರಿಗೆ ಸರ್ಕಾರ ಸತ್ತೋಗಿರೋವಂಥ ಸರ್ಕಾರ ಇದು ಕೋಮಾ ಸ್ಟೇಜಲ್ಲಿ ಇದೆ ಸರ್ಕಾರ